ಮನೆಯಲ್ಲೇ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡಬೇಕು ಅಂದರೆ, ನಾನಿಲ್ಲಿ ಹಾಫ್ ಲೀಟ್ರನ್ನ ಆಯಿಲ್ ತೊಗೊಂಡಿದ್ದೀನಿ. ಅದು ಆಯಿಲ್ನ ಮೀಡಿಯಮ್ ಫ್ಲೋನಲ್ಲಿಟ್ಟು ಬಿಸಿ ಮಾಡಬೇಕು. ಆನಂತರ ಅದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಫುಲ್ ರೋಸ್ಟ್ ಆಗಬೇಕು. ಆಮೇಲೆ ಅದಕ್ಕೆ ಮೆಂತ್ಯ ಆ್ಯಡ್ ಮಾಡಬೇಕು. ಆಮೇಲೆ ಅದಕ್ಕೆ ಕರಿಬೇವು, ಹಸಿ ಕರಿಬೇವು ಹಾಕಬೇಕು ಇಲ್ಲಿ. ಅದೆಲ್ಲ ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ದಾಸವಾಳ ಹೂವು ಮತ್ತು ದಾಸವಾಳ ಹೂವಿನ ಎಲೆ ಕೂಡ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಆನಂತರ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಸಿ ಇದನ್ನು ಮೀಡಿಯಮ್ ಫ್ಲೋನಲ್ಲೇ ನಾವು ಪ್ರಿಪೇರ್ ಮಾಡಬೇಕಾಗತ್ತೆ. ಜಾಸ್ತಿ ಫ್ಲೋ ಏನಾದರೂ ಇಟ್ಬಿಟ್ರೆ ಅದು ಸೀದೋಗೋ ಚಾನ್ಸಸ್ ತುಂಬ ಇರುತ್ತೆ. ಆನಂತರ ಅದನ್ನು ಸ್ಟೌವಿಂದ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಅದನ್ನು ಒಂದು ಹಾಫ್ ಆನ್ ಅವರ್ 1 ಅವರ್ ಬಿಟ್ಬಿಟ್ಟು ತಣ್ಣಗಾದ್ಮೇಲೆ ಅದಕ್ಕೆ ವಿಟಮಿನ್ ಇ ಟ್ಯಾಬ್ಲೆಟ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸಿ ಆಮೇಲೆ ಇದನ್ನು ತಣ್ಣಗಾದ ನಂತರ ಒಂದು ಬಾಟಲಲ್ಲಿ ತೆಗೆದುಕೊಂಡು ಇದನ್ನು ಒಂದು 10 ಮಿನಿಟ್ಸ್ ತನಕ ಚೆನ್ನಾಗಿ ತಲೆಗೆ ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಂಡಾಗ ನಿಮ್ಮ ಹೇರ್ ಗ್ರೋತ್ ಕೂಡ.